ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾ, ರುಕ್ಕು ಹಾಗೆ ನವದೀಪ್ ಮೂವರಿಗೂ ಕೂಡ ಕೆಡ್ಡ ತೋಡಿದ್ದಾರೆ, ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಇಲ್ಲಿ ಮಾನ್ಯತಾ ಮತ್ತು ರುಕ್ಕು ತಂಡ ಹೊಡಿತಿರೋದಂತೂ ಗ್ಯಾರಂಟಿ. ಹಾಗಿದ್ರೆ ಇಲ್ಲಿ ರುಕ್ಕು ಮತ್ತು ಮಾನ್ಯತಾಗೆ ಸತ್ಯ ಗೊತ್ತಾಗಿದ್ದೆ ಜೈಲು ಊಟ ಫಿಕ್ಸ್ ಆಗ್ತಿದ್ಯಾ, ಜೈಲಿಗೆ ಹೋಗ್ಬೇಕಾಗ್ತಿದ್ಯಾ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಮತ್ತು ಚಾರಿ ಇಬ್ಬರು ಕೂಡ ಪಕ್ಕ ಪ್ಲ್ಯಾನ್ ಮಾಡ್ಕೋತಾರೆ. ಮಾನ್ಯತಾಗ ನಿಜವಾಗ್ಲೂ ಕೂಡ ಮಗಳ ಮೇಲೆ ನಂಬಿಕೆ ಬರೋ ರೀತಿ ಮಾಡ್ತಿದ್ದಾರೆ. ಅದ್ರ ಪ್ರಕಾರವಾಗಿ ಮಾನ್ಯತಾ ನಂಬಿಕೆಯನ್ನು ಗಳಿಸ್ಕೊಂಡು ಇಲ್ಲಿ ತಪ್ಪು ದಾರಿಯಲ್ಲಿ, ಅಧರ್ಮದ ದಾರಿಯಲ್ಲಿ ಹೋಗಿದ್ದ ಅಧರ್ಮೀಯರನ್ನು ಸೋಲಿಸ್ಬೇಕು ಅಂತ ಚಾರು ಚಾರಿ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. ಆದರೆ ಇಲ್ಲಿ ರಾಮಾಚಾರಿಗೆ ಹೆಂಡತಿ ಮಗುವನ್ನು ಕಳಿಸೋದು ತುಂಬ ಗಾಬರಿ ಆಗ್ತದೆ. ಯಾಕಂದರೆ ಅವರ ಉದ್ದೇಶ ಇರೋದೇ ಮಾನ್ಯ ಚಾರುವಿನ ಕಥೆಯನ್ನು ಸಾರಿ ಚಾರುವಿನ ಮಗುವಿನ ಕಥೆಯನ್ನು ಮುಗಿಸ್ಬೇಕು ಅಂತ. ಹಾಗಾಗಿ ತನ್ನ ಮಗು ಬಗ್ಗೆನೇ ಯೋಚನೆ ಆಗ್ಬಿಟ್ಟಿದೆ ರಾಮಾಚಾರಿಗೆ. ಹಾಗಾಗಿ ಇಲ್ಲಿ ಚಾರುಗೆ ದಯವಿಟ್ಟು ಮೇಡಮ್ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಅವರ ಉದ್ದೇಶನೇ ನಮ್ಮ ಮಗು ಕಥೆಯನ್ನು ಮುಗಿಸೋದು, ಯಾವುದೇ ರೀತಿ ಮಗುಗೆ ತೊಂದರೆ ಆಗಬಾರ್ದು ಅಂತ ramachari ಹೇಳಿದಕ್ಕೆ ಏನು ಯೋಚನೆ ಮಾಡಬೇಡ ramachari, ಹೇಗೆ ದೇವಕಿ ಆ ಒಂದು ಕಂಸನ ವಿರುದ್ಧವಾಗಿ ಮಗುಗೆ ಜನ್ಮ ಕೊಟ್ಲು, ಅದೇ ರೀತಿಯಾಗಿ ನಾನು ಕೂಡ ನನ್ನ ಮಗುವಿಗೆ ಜನ್ಮ ಕೊಟ್ಟೆ ಕೊಡ್ತೇನೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಚಾರು ಮನೆಗೆ ಹೊರಟು ಬರ್ತಿದ್ದಾಳೆ. ಚಾರು ಮಾನ್ಯತಾ ಮನೆಗೆ ಬರ್ತದಾಗ ಈ ಕಡೆ ಜಿ ಕೆ ಮಾನ್ಯತಾ ಮಾತನಾಡ್ತಿದ್ದಾರೆ. ಈ ಕಡೆ ಜಿ ಕೆಗಂತೂ ಚಾರು ಬದಲಾಗಿದ್ದಾಳೆ ಅನ್ನೋದು ಡೌಟ್ ಆಗಿಬಿಟ್ಟಿದೆ. ಯಾಕಂದರೆ ಇಲ್ಲಿ ಚಾರು ಮನೆಗೆ ಬರ್ತೀನಿ ಅಂತ ಕಾಲ್ ಮಾಡಿದ್ಲು, ಇಷ್ಟು ಬೇಗ ಇಷ್ಟು ಚೇಂಜಸ್ ಹೇಗಾಗತ್ತೆ, ಖಂಡಿತ ನಂಗೆ ಡೌಟ್ ಬರ್ತದೆ ಅಂದಾಗ ಮಾನ್ಯತಾ ನನ್ನ ಮಗಳು ನಿಜನೇ ಹೇಳ್ತಿದ್ದಾಳೆ, ಅವ್ನು ಸತ್ತೋಗಿದ್ದಾನಲ್ವ, ಅವನು ಇರಬೇಕಿದ್ರೆ ಅವಳ ತಲೆಗೆ ಏನೇನೋ ತುಂಬ್ತಿದ್ದ, ಅದಕ್ಕೋಸ್ಕರ ಅವಳು ಕೂಡ ಚೇಂಜ್ ಆಗಿಬಿಡ್ತಿದ್ಲು. ಆದರೆ ಈಗ ಅವನಿಲ್ಲ ಅಲ್ವಾ, ಅವಳದೇ ವ್ಯೂ ಪಾಯಿಂಟಲ್ಲಿ ನೋಡ್ತಿದ್ದಾಳೆ, ಅದಕ್ಕೆ ಈ ರೀತಿ ಬದಲಾವಣೆಗಳಾಗಿದೆ ಅಂತ ಮಾನ್ಯತಾ ಹೇಳ್ತಾರೆ. ನನಗ್ಯಾಕೋ ಡೌಟು, ನಿಮ್ಮ ಉದ್ದೇಶ ಏನು ಮಗು ಕಥೆಯನ್ನು ಮುಗಿಸೋದು ಅಲ್ವಾ, ಹಾಗಾಗಿ ಮಗು ಕಥೆಯನ್ನು ಮುಗಿಸಿ ಮಗು ತೆಗ್ಸೋದಕ್ಕೆ ಚಾರು ಒಪ್ಕೊಂಡ್ರೆ ನಿಮ್ಮ ಪ್ಲ್ಯಾನ್ ವರ್ಕೌಟ್ ಆಗಿದೆ, ನೀವು ಅಂದ್ಕೊಂಡಾಗೆ ಆಗಿದೆ, ಚಾರು ನಿಜವಾಗ್ಲೂ ಬದಲಾಗಿದ್ದಾರೆ ಅಂತ. ಅದನ್ನು ಬಿಟ್ಟು ಅದು ಇದು ಅಂತ ಹೇಳಿ ಕೊಂಟ ನೆಪನ ಹೂಡಿದ್ರೆ ಖಂಡಿತವಾಗ್ಲೂ ಕೂಡ ಅವ್ರು ಏನೋ ಮಸ್ಲತ್ ಮಾಡಿ ನಿಮ್ಮ ವಿರುದ್ಧವಾಗಿ ಮಹಾ ಸಂಚನ್ನ ರೂಪಿಸ್ತಿದ್ದಾರೆ ಅಂತ ಅರ್ಥ ಅಂತ ಜಿ ಕೆ ಕರೆಕ್ಟಾಗೇ ಹೇಳ್ತಾರೆ. ಬಟ್ ಮಾನ್ಯತಾ ಅದನ್ನು ನಂಬೋದಿಲ್ಲ. ಅಷ್ಟರಲ್ಲಿ ಇದನ್ನು ಕೇಳಿಸ್ಕೊಂಡಂಥ ಚಾರು ಮಾಮ್ ಅಂತ ಹೇಳಿ ಸಿಡಿದೆದ್ದಿದ್ದೆ ರಾಮಾಚಾರ್ಯ ಹೆಂಡತಿಯಾಗಿ ನಿಂತು ಚಾರು ಮಾನ್ಯತಾ ಕೆನ್ನಿಗೆ ರಪ್ಪಂತ ಅಮ್ಮ ಅನ್ನೋದನ್ನು ನೋಡದೆ ಬಾರಿಸ್ಬಿಡ್ತಾರೆ. ಇತ್ತ ಕಡೆ ಮಾನ್ಯತಾ ಶಾಕ್ ಆಗ್ತಾರೆ, ಜೊತೆಗೆ ಚಾರು ಕೂಡ ಶಾಕ್ ಆಗ್ತಾಳೆ. Because ಅದು ಎಲ್ಲವೂ ಕೂಡ ಚಾರು ಕಂಡಂಥ ಕನಸಾಗಿರುತ್ತೆ. ಅಯ್ಯೋ ಇದೆಲ್ಲ ಭ್ರಮೆನ ನಿಜ ಆಗಿದ್ದರೆ ಎಷ್ಟು ಚಂದ ಇರ್ತಿತ್ತು, ನಿಜವಾಗ್ಲೂ ಕೂಡ ನಮ್ಮಮ್ಮನ ಕೆನ್ನೆಗೆ ಬಾರಿಸ್ಬೇಕು ಅಂತಾನೆ ಅನ್ನಿಸ್ತದೆ ಅಂತ ಅಂದ್ಕೊಂಡವಳೆ ನಾಟಕ ಮಾಡೋ ಅವಶ್ಯಕತೆ ಇರೋದ್ರಿಂದ ಈಗ ನಾಟಕ ಮಾಡಬೇಕಾಗಿದೆ, ಇಲ್ಲ ಅಂದರೆ ಈ ಅಮ್ಮನ ನಾನು ಉಳಿಸ್ತಾನೆ ಇರಲಿಲ್ಲ ಅಂತ ಚಾರು ಅನ್ಕೋತಾಳೆ. ನಂತರ ಮಾಮ್ ಹೇಗಿದೆಯಾ ಮಾಮ್ ಅಂತ ಕೇಳ್ತಿದ್ರೆ, ನೀನು ಹೇಗಿದೆಯಾ ಬೇಬಿ, ಚೆನ್ನಾಗಿದೆಯಾ ಅಲ್ವಾ, ನಿಜವಾಗ್ಲೂ ನನಗೆ ನಿನ್ನನ್ನು ನೋಡಬೇಕು ಅಂತ ಎಷ್ಟು ಅನ್ನಿಸ್ತಿತ್ತು ಗೊತ್ತಾ ಅಂತ ಮಾನ್ಯತಾ ಹೇಳಿದಾಗ, ನನಗೂ ಕೂಡ ಮಾಮ್ ನಿಜವಾಗ್ಲೂ ನೀನು ನೋಡಬೇಕು, ನಿನ್ನ ಮಡ್ಲಲ್ಲಿ ಮಲ್ಕೊಂಡು ಕಣ್ಣೀರು ಹಾಕಬೇಕು ಅನಿಸ್ತಿತ್ತು. ನೀನು ಹೇಳ್ದೆ ಮಾಮ್ ತುಂಬ ಬಾರಿ ramachari ನಾವು ನಂಬೇಡ, ಒಪ್ಕೋಬೇಡ, ಅವ್ನು ನಿನಗೆ ಸರಿಯಾದ ಜೋಡಿ ಅಲ್ಲ ಅಂತ. ಆದರೆ ನಾನೇ ತಪ್ಪು ಮಾಡಿಬಿಟ್ಟೆ ಮಾಮ್. ಇವಾಗ ನನ್ನ ತಪ್ಪು ಅರ್ಥ ಆಗಿದೆ. ramachari ಸತ್ತ ಮೇಲೆ ಆ ಮನೆಯವ್ರು ಯಾರೂ ಕೂಡ ನನ್ನ ಕಡೆ ಮುಖ ಕೂಡ ಹಾಕಿ ತಿರುಗ್ತಿಲ್ಲ, ನನ್ನ ಅಸಡ್ಡೆ ಮಾಡಿಬಿಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗನ ನಾನು ಯಾಕೆ ಮದುವೆ ಆದ್ನು ಅಂತ ನನಗೆ ಅನ್ನಿಸ್ತದೆ. ನನಗೆ ಆ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ ಮಾಮ್, ಉಸಿರು ಕಟ್ಟದ ವಾತಾವರಣ ಅಲ್ಲಿ ಅಂತ ಚಾರು ಹೇಳಿದಾಗ, ಪರವಾಗಿಲ್ಲ ಬೇಬಿ, ನೀನು ಇಲ್ಲೇ ಇರಬಹುದು ಅಂತ ಕೂಡ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಬೇಬಿ ನಾನು ಒಂದು ಹೇಳ್ತೀನಿ ಕೇಳ್ತೀಯ ಅಲ್ವಾ ಅಂತ ಕೇಳಿದಾಗ, ಖಂಡಿತ ಮಾಮ್, ನೀನು ಏನೇ ಹೇಳಿದ್ರು ಕೂಡ ಕೇಳ್ತೀನಿ, ಮಾಡ್ತೀನಿ. ನಿಜ ಹೇಳಬೇಕು ಅಂದರೆ ನೀನು ನನ್ನ ಸತ್ತೋಗ್ಬಿಡು ಅಂತ ಹೇಳಿದ್ರು ಈ ಕ್ಷಣನೇ ಸತ್ತೋಗ್ಬಿಡ್ತೀನಿ ಮಾಮ್ ಅಂತ ಚಾರು ಹೇಳಿದಕ್ಕೆ, ಅಯ್ಯೋ ಅಷ್ಟೆಲ್ಲ ಬೇಡ ಬೇಬಿ, ಹೇಗೋ ramachari ಕತೆ ಮುಗ್ದೋಗಿದೆ, ಅವ್ನ ಮಗುನ ಯಾಕೆ ನೀನು ಇಟ್ಕೊಂಡಿದ್ಯಾ, ಅವ್ನ ಮಗುನೂ ಕೂಡ ತೆಗೆಸ್ಬಿಡು ಅಂತ ಮಾನ್ಯತಾ ಹೇಳ್ತಾರೆ. ಅಯ್ಯೋ ಮಾಮ್, ನಿನಗಿಂತ ಮೊದಲೇ ನಾನೇ ಹೋಗಿ ಡಾಕ್ಟರ್ನ ಭೇಟಿ ಮಾಡಿದೆ, ಏಳು ತಿಂಗಳಾಗಿದೆ ಅಂತ ಹೇಳಿದ್ದೆ. ಇಲ್ಲ, ಏಳು ತಿಂಗಳಿಗೆ ಯಾವುದೇ ಕಾರಣಕ್ಕೂ ಮಗುವನ್ನು ತೆಗಿಲಿಕ್ಕೆ ಆಗೋದಿಲ್ಲ ಅಂತ ಅವರು ಕೂಡ ಹೇಳಿದರು. ಜೊತೆಗೆ ಹುಷಾರಾಗಿರಬೇಕು ಅಂತ ಕೇಳಿದ್ರು. ಇಲ್ಲ ಅಂದರೆ ನೀವೇನಾದರೂ ಆ ರೀತಿ ಮುಂದುವರೆದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿಬಿಟ್ರು. ಅದಕ್ಕೋಸ್ಕರ ಆ ಮಗು ಸತ್ತೋಗಿರೋ ರಾಮಾಚಾರಿಗೋಸ್ಕರ, ಈ ಅವನ ಈ ಮಗುಗೋಸ್ಕರ ನಾನು ಜೀವ ಕಳ್ಕೊಳ್ಳ, ಅದೇ ಕಾರಣಕ್ಕೆ ಆ ಒಂದು ಕೆಲಸನೇ ಮಾಡೋಕ್ಕೆ ಹೋಗಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ ಮಾಮ್ ಅಂತ ಚಾರು ಹೇಳ್ತಾರೆ. ಈ ಕಡೆ ಮಾನ್ಯತಾ, ಸರಿ ಬೇಬಿ, ನೀನು ತೊಗೊಂಡಿರೋ ಡಿಸಿಷನ್ ಸರಿಯಾಗೇ ಇದೆ ಅಂತಾರೆ. ಮಾಮ್ ನಾನು ಆಗಾಗ್ಗೆ ಬರ್ತಿರ್ಬೋದಲ್ವ, ಈಗ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ, ಏನು ಡಿಸೈಡ್ ಮಾಡ್ತೀಯಾ ಮಗಳೇ ನಂತರ ಅಂದಾಗ, ಏನಿಲ್ಲ ಮಾಮ್, ಈ ಮಗುನ ಎತ್ಕೊಟ್ಟು ಅವ್ರ ಮನೆಗೆ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ಖಂಡಿತ ನನ್ನ ಬಂದು ಕಾಟ ಕೊಟ್ಬಿಡ್ತಾರೆ ಮಗು ಮಗು ಅಂತ. ಆನಂತರ ನನ್ನ ಲೈಫನ್ನ ನಾನು ನೋಡ್ಕೋತೀನಿ, ಅಲ್ಲಿವರೆಗೂ ಅಲ್ಲಿ ಇರಬೇಕಾಗತ್ತೆ, ನಾನು ಯಾವಾಗಲೂ ಬರ್ಬಹುದಲ್ವ ಇಲ್ಲಿಗೆ ಅಂದಾಗ, ಅಯ್ಯೋ ಬೇಬಿ ಅದರಲ್ಲಿ ಏನಿದೆ, why not, ಖಂಡಿತವಾಗ್ಲೂ ಬರ್ಬೋದು ಅಂತ ಹೇಳಿ ಮಗಳನ್ನ ಕಳಿಸ್ಕೊಡ್ತಾರೆ. ಈ ಕಡೆ ಜಿ ಕೆಗೆ ಈಗಲೂ ಕೂಡ ಅನುಮಾನ ಕಾಡ್ತಿದೆ, ನನ್ಗೆ ಯಾಕೋ ಮಿಸ್ ಹೊಡಿತಿದ್ದಾರೆ ಅಂತ ಅನ್ನಿಸ್ತಿದೆಯಲ್ಲ ಅಂತಿದ್ರೆ, ಇಲ್ಲ ನಿನ್ನ ತಲೆ ಕೆಟ್ಟಿದೆ, ಸರಿಯಾದ ದೃಷ್ಟಿಯಿಂದ ನೋಡು ಅಂತ ಮಾನ್ಯತೆ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರುವುದಿಲ್ಲ. ಅಷ್ಟರಲ್ಲಿ ಚಾರು ಬರ್ತಾರೆ. ಕೊನೆಗೂ ಬಂದ್ರಲ್ವ, ನನ್ನ ಜೀವನ ಹಿಡ್ದಿಟ್ಕೊಂಡು ಕೂತಿದ್ದ ನನ್ನ ಹೆಂಡತಿ ಮಗುನ ಅಲ್ಲಿ ಕಳಿಸಿ ಅಂತ ramachari ಹೇಳ್ತಾರೆ. ಅಯ್ಯೋ ramachari, ನಾನು ಆಡಿರೋ ನಾಟಕಕ್ಕೆ ನಿಜವಾಗ್ಲೂ ನಮ್ಮ ಮಾಮ್ ಕ್ಲೀನ್ ಬೋಲ್ಡ್ ಆಗಿಬಿಡ್ತಾರೆ. ನಾನು ಹೇಳಿದೆ ಅಲ್ವಾ ನಾನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ ಅಂತ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ಗೊತ್ತಾ, ಇನ್ನು ಮಗು ತಂಟೆಗೆ ಬರುವುದಿಲ್ಲ ಅವರು ಅಂತ ಎಲ್ಲ ಚಾರು ಹೇಳ್ತಾಳೆ. ನಂತರ ಮುರಾರಿ ಹತ್ರ ಊಟನ ತರಿಸ್ಕೊಂಡಿದ್ದಾಳೆ. ಬಾಳೆ ಎಲೆ ಮೇಲೆ ಊಟವನ್ನು ಹಾಕ್ಕೊಂಡಿದ್ದೆ ramachari ಮತ್ತು ಚಾರು ಒಟ್ಟಿಗೆ ಊಟ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ramachari ಇದೆಲ್ಲ ಯಾಕೆ ಅಂದಾಗ, ಮನೇಲಿ ಒಟ್ಟೊಟ್ಟಿಗೆ ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ, ಪ್ರೀತಿಯಿಂದ ಇರೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ನಿನ್ನ ಕಿಟ್ಟಿ ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ಈ ಒಂದು ಪ್ಲ್ಯಾನ್ ಅಂತ ಚಾರು ಹೇಳ್ತಾನೆ. ನಂತರ ಚಾರು ಮತ್ತು ಚಾರಿ ಖುಷಿಯಾಗಿರುವುದನ್ನು ನೋಡ್ತಾ ಇದ್ರೆ ನನ್ನ ಮನಸ್ಸೇ ಕದಲು ಹೋಗ್ತಿದೆ ಅಂತ ಹೇಳಿ ನಾನು ಹೋಗ್ತೀನಿ, ನಿಮ್ಮ ಮೇಲೆ ಯಾರದೇ ದೃಷ್ಟಿ ಬೀಳದೇ ಇರಲಿ ಅಂತ ಹೇಳಿ ಮುರಾರಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಅಜ್ಜಿ ಮತ್ತು ಜಾನಕಿ ಅಮ್ಮ ಇಬ್ಬರು ಕೂಡ ಚಾರುಗೆ ಎರಡನೇ ಮದುವೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ತನ್ನ ಸೊಸೆ ಮಗುವನ್ನು ಹೆತ್ತದಾಗೆ ಅವಳ ಬದುಕನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಒಂದು ಗಂಡದಕ್ಕಿಂತ ಒಂದು ಬ ಮಗಳ ಬದುಕು ನಡೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಅಜ್ಜಿ ಮತ್ತು ಜಾನಕಿ ಅಮ್ಮ ಯೋಚನೆ ಮಾಡ್ತಿದ್ದಾರೆ ಚಾರುಗೆ ಇನ್ನೊಂದು ಮದುವೆ ಮಾಡೋದ್ರ ಬಗ್ಗೆ. ಇದನ್ನು ತಿಳಿದಂತಹ ಮುರಾರಿ ಮನಸ್ಸಲ್ಲಿ ಅನ್ಕೋತಾರೆ, ಸರಿ ಇನ್ನೊಂದು ಹುಡುಗ ಬೇರೆ ಯಾರೂ ಅಲ್ಲ, ನಮ್ಮ ರಾಮಾಚಾರಿನೇ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ಚಾರು ಮನೆಗೆ ಬರ್ತಿದ್ದಾಗೆ ರುಕ್ಕು ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ರುಕ್ಕು ಎಂಟ್ರಿ ಕೊಟ್ಟಿದ್ದೆ ಚಾರುನ ಮುತ್ತೈದೆಯಾಗಿ ನೋಡಿದ್ದೆ ಶಾಕ್ ಆಗ್ತಿದ್ದಾಳೆ. ಏನಿದು ನಿನ್ನೆ ತಾನೇ ವಿಧವೆ ಥರ ಇದೆ, ಆದರೆ ಇವಾಗ ನೋಡಿದ್ರೆ ಈ ರೀತಿ ಇದೆಯಲ್ಲ ಚಾರು, ಏನಾಯಿತು ಅಂತ ಹೇಳಿ ರುಕ್ಕು ಕೇಳಿದಾಗ ಏನಾಯಿತು ಅಂತ ಕೇಳ್ತಿದ್ಯಲ್ಲ ರುಕ್ಕು, ನಿಜವಾಗ್ಲೂ ನನ್ನ ಗಂಡ ಸತ್ತಿದ್ರಲ್ವಾ, ನನ್ನ ಗಂಡ ಬದುಕಿದ್ದಾರೆ ಅಂದಮೇಲೆ ನಾನು ಯಾಕೆ ಆ ರೀತಿ ಇರಬೇಕು ಅಂತ ಹೇಳ್ತಾಳೆ. ಈ ಒಂದು ಮಾತನ್ನ ಕೇಳಿ ರುಕ್ಕು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಬಟ್ ಮನಸ್ಸಲ್ಲಿದ್ದಾನೆ ನನ್ನ ಗಂಡ, ಅದಕ್ಕೋಸ್ಕರ ನಾನು ಯಾವತ್ತಿದ್ರೂ ಮುತ್ತೈತೇನೆ ಅನ್ನೋ ರೀತಿ ಚಾರು ಇಲ್ಲಿ ಮಾತಾಡ್ತಿದ್ದಾಳೆ. ಆದರೂ ಕೂಡ ರುಕ್ಕುಗೆ ಏನೋ ಮಿಸ್ ಹೊಡಿತಾ ಇದೆ. ಕೊನೆಗೂ ಇಲ್ಲಿ ರುಕ್ಕು ಮತ್ತು ಮಾನ್ಯತಾ, ನವದೀಪ್ ಎಲ್ರಿಗೂ ಕೂಡ ಕೆಡ್ಡ ತೋಡಿ ಸಮಾಧಿ ಮಾಡೋದಕ್ಕೆ ಚಾರು ಚಾರಿ ಮುಂದಾಗ್ತಿದ್ದಾರೆ. ಇದರ ಜೊತೆಗೆ ಜೈಶಂಕರ್ ಅವ್ರನ್ನೂ ಕೂಡ ಹೊರಗಡೆ ಕರ್ಕೊಂಡು ಬರಬೇಕು ಅನ್ನೋ ಯೋಚನೆಯನ್ನು ಕೂಡ ಮಾಡ್ತಿದ್ದಾರೆ. ಹಾಗಿದ್ರೆ ಕಥೆಯಲ್ಲಿ ಇನ್ನು ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತಾ? ಈ ಕಡೆ ಮನೆಗೆ ಬಂದಿರೋ ರುಕ್ಕು, ಅಲ್ಲಿರೋ ಮಾನ್ಯತಾ ಇಬ್ಬರ ಕುತಂತ್ರ ಆಲ್ರೆಡಿ ಚಾರು ಚಾರಿ ಮುಂದೆ ಬಟಾ ಬಯಲಾಗಿದೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಚಾರು ಮತ್ತು ಚಾರಿ ಇಬ್ಬರು ಕೂಡ ಚೆನ್ನಾಗಿದ್ದಾರೆ, ramachari ಬದುಕಿದ್ದಾನೆ, ಕಿಟ್ಟಿ ಸಾವಾಗಿದೆ ಅನ್ನೋ ವಿಷಯ ರುಕ್ಕುಗೂ ಕೂಡ ಗೊತ್ತಾಗ್ಬಿಡತ್ತ. ಏನಾಗತ್ತೆ ಅಂತದ್ದು ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.